ನಮಸ್ಕಾರ ವೀಕ್ಷಕರೇ, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಿಷ್ಠಾವಂತ ಜೆಡಿಎಸ್ ಮುಖಂಡರು ಹಾಗೂ ವೃಷಭವತಿ ನಗರ ವಾರ್ಡ್ ಅಧ್ಯಕ್ಷರಾದ ಕೆಸಿ ಶ್ರೀನಿವಾಸ್ ರವರ ಜನ್ಮದಿನದ ಸಂಭ್ರಮಾಚರಣೆಯನ್ನ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಎಲ್ಲ ಜೆಡಿಎಸ್ ಮುಖಂಡರು ಹಾಗೂ ಪದಾಧಿಕಾರಿಗಳಿಂದ ಕೆಸಿ ಶ್ರೀನಿವಾಸ್ ರವರಿಗೆ ಕೇಕ್ ಕತ್ತರಿಸುವ ಮುಖಾಂತರ ಜನ್ಮದಿನಕ್ಕೆ ಶುಭ ಕೋರಲಾಯಿತು.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ.
ಸಹೋದರ ನಮ್ಮ ಶ್ರೀನಿವಾಸ್ ವೃಷಭಾವತಿ ನಗರದ ವಾರ್ಡ್ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೆಲಸ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಐವತ್ನಾಲ್ಕು ಆಯಿತಾ, ಐವತ್ನಾಲ್ಕು ತುಂಬಿದೆ. ಇನ್ನೂ ಐವತ್ತಾದರೂ ಆಗಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ತಾಯಿ ಚಾಮುಂಡೇಶ್ವರಿ ಅವನಿಗೆ ಆಯುರ ಆರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಪಕ್ಷದಲ್ಲಿ ಇನ್ನೂ ಹೆಚ್ಚು ನಿಷ್ಠೆಯಿಂದ ಒಂದು ಹುರುಪಿನಿಂದ ಇನ್ನೂ ಹೆಚ್ಚು ಕೆಲಸ ಮಾಡಲಿ, ಪಕ್ಷವನ್ನು ಸಂಘಟನೆ ಮಾಡಲಿ, ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತೇಳಿ ನಾನಾದರೂ ಈ ಸಂದರ್ಭದಲ್ಲಿ ಬಯಸಿ ಅವ್ರಿಗೆ ಒಳ್ಳೆಯ ಆಯಸ್ಸು ಮತ್ತು ಆಯುಸ್ ಆರೋ ಆಯುರಾರೋಗ್ಯವನ್ನು ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ನಾನು ಅವರಿಗೆ ಶುಭವಾಗಲಿ ಅಂತೇಳಿ ಹಾರೈಸ್ತೀನಿ ಈ ಸಂದರ್ಭದಲ್ಲಿ.
ನನ್ನ ಆತ್ಮೀಯ ಸ್ನೇಹಿತ ಕೆ ಸಿ ಶ್ರೀನಿವಾಸ್ ಅವರಿಗೆ ಮೊದಲನಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ.
ಎಲ್ಲ ನನ್ನ ಮೊಬೈಲಲ್ಲಿ ಕೊಡಪ್ಪ.
ಅದು ಮಹಾಲಕ್ಷ್ಮೀಪುರಂ ವಾರ್ಡಿನ ಅಧ್ಯಕ್ಷನಾಗಿ ಶಿವಕುಮಾರ್ ಬಾಬಿ ನಾನು. ಅವರಿಗೆ ಭಗವಂತ ಆರೋಗ್ಯ, ಆಯುಸ್ಸು ಎಲ್ಲ ಕೊಡಲಿ. ಆ ಚಾಮುಂಡೇಶ್ವರಿ, ಚೌಡೇಶ್ವರಿ ಅವ್ರಿಗೆ ಆಶೀರ್ವಾದ ಮಾಡಲಿ. ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ತ ಈ ಪೋಸ್ಟ್ ಸಿಕ್ಕಿ ಇನ್ನೂ ಅಧ್ಯಕ್ಷ ಸ್ಥಾನದಿಂದ ಮೇಲೆ ಹೋಗಲಿ ಅಂತ ನಾನು ಅವ್ರಿಗೆ ಈ ಟೈಮಲ್ಲಿ ಹರಿಸ್ತಾ ಇದ್ದೀನಿ.
ಹಲೋ, ಹಾಂ ಚಂದ್ರು, ಅಮ್ಮ ಅಕ್ಕಗೆ ಮಾತಾಡು, ನಾನು ಇದ್ದೀನಿ.
ಹಾಗೆ ಬಡವರು ಬಗ್ಗರಿಗೆಲ್ಲ ಇವರು ಸಹಾಯ ಮಾಡಿಕೊಂಡು ಇದುವರೆಗೂ ತುಂಬ ಕೆಲಸ ಮಾಡಿದ್ದಾರೆ.
ನಾನು ಹೇಳಿದ್ದೀನಿ.
ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಭಾರಿ ದುಡ್ದಿದ್ದಾರೆ. ಇಂಥವ್ರು ನಮ್ಮ ಪಕ್ಷದಲ್ಲಿ ಇರಬೇಕು, ನಮ್ಮಂಥವ್ರ ಜೊತೆಲಿ ಇರಬೇಕು ಅನ್ನೋದೇ ನಮ್ಮ ಆಸೆ. ಅದಕ್ಕೆ ಅವರಿಗೆ ಹುಟ್ಟು ಈಗ ಇವತ್ತಿನ ದಿನ ಹುಟ್ಟು ಹಬ್ಬಕ್ಕೆ ಬಂದಿದ್ದೀವಿ ನಾವು, ಎಲ್ಲರೂ ಹಾರೈಸ್ತಾ ಇದ್ದೀವಿ.
ಅಣ್ಣ ನನ್ನ ಸ್ನೇಹಿತ ಮತ್ತು ಬಡವರ ಬಂಧು, ದೀನದಲಿತರ ನಾಯಕ, ಮುಂದಿನ B B M P corporator ಸ ನಮ್ಮ ವೃಷಭಾವತಿ ನಗರಕ್ಕೆ ಅವರು ಒಂದು ಆಕಾಂಕ್ಷಿಯಾಗಿದ್ದಾರೆ. ಅವರು ಈ ಅಧ್ಯಕ್ಷ ಸ್ಥಾನದಿಂದ ನೆಕ್ಸ್ಟು ಕಾರ್ಪೊರೇಟರ್ ಆಗಿ ಹೊರಹೊಮ್ಮಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ತಿದ್ದೀನಿ. ಮತ್ತು ಅವರು ಈ ಶುಭ ಸಂದರ್ಭದಲ್ಲಿ, ಹುಟ್ಟುಹಬ್ಬದ ಶುಭ ಸಂದರ್ಭದಲ್ಲಿ ಐವತ್ನಾಲ್ಕನೇ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ನನ್ನ ವೈಯಕ್ತಿಕವಾಗಿ ಮತ್ತು ನನ್ನ ಕ್ಷೇತ್ರದ ಜನತೆಯ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಅವರು ಸಹೃದಯಿ, ಮತ್ತು ಇನ್ನೊಂದು ಅವರು ಕೊಡುಗೈ ದಾನಿ. ಈ ಕಾಮಾಕ್ಷಿಪಾಳ್ಯ ಮತ್ತು ನಮ್ಮ ಸಿ ರಾಜಣ್ಣನವರು ಮತ್ತು ಇವರು ಎಲ್ಲ ಸೇರಿ ಈ ಕಾಮಾಕ್ಷಿ ಪಾಳ್ಯದಲ್ಲಿ ಒಂದು ಜಮೀನ್ದಾರರು, ಅವರ ಕೊಡುಗೆ ಅಪಾರವಾಗಿದೆ. ಆದ್ದರಿಂದ ಅವರನ್ನು ಗುರುತಿಸಿ ಈ ನೆಕ್ಸ್ಟು ಬರತಕ್ಕಂಥ ಬಿ ಬಿ ಎಂ ಪಿ ಎಲೆಕ್ಷನ್ನಲ್ಲಿ ಅವರಿಗೆ ಒಂದು ಸೀಟ್ನ ಕೊಡಬೇಕಾಗಿ ನಾನು ನಮ್ಮ ಆ, ಮಾಜಿ ಪ್ರಧಾನಿ ದೇವೇಗೌಡ ದೇವೇಗೌಡರು ಮತ್ತು ಕುಮಾರಣ್ಣನಲ್ಲಿ ನಾನು ವಿನಮ್ರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ.
ನಗರ ವಾರ್ಡ್ನ ಆ, ಅಧ್ಯಕ್ಷರಾದಂಥ ಶ್ರೀ ಕೆ ಸಿ ಶ್ರೀನಿವಾಸ ಅಣ್ಣವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆರೋಗ್ಯ, ಆಯುಸ್ಸು ಕೊಟ್ಟು, ಅಧಿಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ತೀನಿ.
ಶುಭಾವತಿ ವಾರ್ಡ್ನ ಯುವ ಮುಖಂಡರು, ಅಧ್ಯಕ್ಷರಾದಂಥ ಕೆ ಸಿ ಶ್ರೀನಿವಾಸ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಕ್ಷೇತ್ರದ ಪರವಾಗಿ, ಎಲ್ಲ ಕಾರ್ಯಕರ್ತರ ಪರವಾಗಿ ನಾವು ಕೆ ಸಿ ಶ್ರೀನಿವಾಸ್ ಅವರಿಗೆ ಹುಟ್ಟದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಹಾಗೆ ಅವರಿಗೆ ಮುಂದಿನ ಬಿ ಬಿ ಎಂ ಪಿಯಲ್ಲಿ ಅವರಿಗೆ ಅರ್ಹತೆ ಇದೆ. ಅವರು ತುಂಬ ಸಂಘಟನೆ ಮಾಡಿದ್ದಾರೆ, ಶಕ್ತಿ ಇದೆ. ಆ, ಅವರು ಬಿ ಬಿ ಎಂ ಪಿಯಲ್ಲಿ ನಾವೆಲ್ಲರೂ ಅವರಿಗೆ ಟಿಕೆಟ್ ಕೊಡೋಕ್ಕೆ ನಾವೆಲ್ಲ ಅವ್ರಿಗೆ ಕುಮಾರಣ್ಣ ಹತ್ರ ನಾವು ಮಾತಾಡಿ ಅವ್ರಿಗೆ ಬಿ ಬಿ ಎಂ ಪಿಯಲ್ಲಿ ಗೆಲ್ಸೋಕ್ಕೆ ಅವ್ರಿಗೆ ಒಂದು ಶಕ್ತಿ ನಾವು ಮಾಡಿಕೊಡ್ತೀವಿ. ಆಮೇಲೆ ಅವ್ರಿಗೆ ಇನ್ನೊಂದು ಸಲ ನಾವು ವಿಶ್ ಮಾಡ್ತೀವಿ ಎಲ್ಲ ಕ್ಷೇತ್ರದ ಜನರಿಗೆ.
ಇವತ್ತು ನನ್ನ ಐವತ್ನಾಲ್ಕನೇ ಹುಟ್ಟುಹಬ್ಬವನ್ನು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಪದಾಧಿಕಾರಿಗಳು, ಕ್ಷೇತ್ರದ ಮುಖಂಡರು, ನಮ್ಮ ರಾಜ್ಯ ಉಪಾಧ್ಯಕ್ಷರಾದ ಸಿ ರಾಜಣ್ಣನವರು ಮತ್ತು ನಮ್ಮ ವಾರ್ಡಿನ ಮಹಾಲಕ್ಷ್ಮೀಪುರಂ ವಾರ್ಡಿನ ಅಧ್ಯಕ್ಷರಾದಂಥ ಬಾಬಿ ಶಿವಕುಮಾರ್ ಅವರು ಮತ್ತು ಆ, ಯುವ ಅಧ್ಯಕ್ಷರಾದಂಥ ಶಿವರಾಜ್ರವರು, ಆಮೇಲೆ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಸುರೇಶ್ ಗೌಡರು, ನಮ್ಮ ರಮಣಗೌಡರು, ಆಮೇಲೆ ನಮ್ಮ ಸಿದ್ದರಾಜು, ಇನ್ನೂ ಅನೇಕ ಮುಖಂಡರು. ನಮ್ಮ ಕ್ಷೇತ್ರ ಅಧ್ಯಕ್ಷರು ಕಾರಣಾಂತರದಿಂದ, ಯಾವುದೋ ಒಂದು ಸಾವಿರದಿಂದ ಈ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವರು ನನಗೆ ಫೋನ್ ಮಾಡಿ ಶುಭ ಹಾರೈಸಿದ್ರು. ಇನ್ನೂ ಬರೋ ಇನ್ನೂ ತುಂಬ ಮುಖಂಡರು ಬರುವಂಥದ್ದಿದೆ, ಬರ್ತಾರೆ. ಸರಳವಾಗಿ ನನ್ನ ಹುಟ್ಟುಹಬ್ಬವನ್ನು ನನ್ನ ಕ್ಷೇತ್ರದ ಪದಾಧಿಕಾರಿಗಳು, ನನ್ನ ಅಭಿಮಾನಿಗಳು ಆಚರಣೆ ಮಾಡ್ತಾರೆ.